ನಮಸ್ಕಾರ, ಕರಾವಳಿ ಸಮಾಚಾರಕ್ಕೆ ಸ್ವಾಗತ. ನಾನು ನಿಮ್ಮ ಅರ್ಜುನ್ ಮಲ್ಯ. ಇದೀಗ ವಾರ್ತೆಗಳು. ಭಟ್ಕಳ ಚೌತನಿ ಕಾಸ್ಮುಡಿ ಹನುಮಂತ ದೇವಸ್ಥಾನ ಪುನರ್ ಪ್ರತಿಷ್ಠಾಪನೆ ಅಷ್ಟಬಂಧ ಬ್ರಹ್ಮಕಲಶೋತ್ಸವ ಕಾರ್ಯಕ್ರಮ ಸಂಪನ್ನ. ಹೊಸತನದ ಕಿಡಿ ಹೊತ್ತಿಸಲಾಗಿದೆ. ವಿದ್ಯಾರ್ಥಿಗಳು ಇದರ ಸದುಪಯೋಗಪಡಿಸಿಕೊಳ್ಳಬೇಕು: ಶಿವಾನಂದ್ ನಾಯ್ಕ್ ಹೇಳಿಕೆ. ಭಟ್ಕಳ ತಾಲೂಕಿನ ಪುರಾತನ ಶಕ್ತಿ ಸ್ಥಳವಾದ ಚೌತನಿ ಕಾಸ್ಮುಡಿ ಹನುಮಂತ ದೇವಸ್ಥಾನದ ಪುನಃ ಪ್ರತಿಷ್ಠಾಪನೆ ಅಷ್ಟಬಂಧ ಬ್ರಹ್ಮಕಲಶೋತ್ಸವ ಕಾರ್ಯಕ್ರಮ ವಿಜೃಂಭಣೆಯಿಂದ ಸಂಪನ್ನವಾಯಿತು. ಹೌದು ವೀಕ್ಷಕರೇ, ದಿನಾಂಕ 29-2-2024ರಿಂದ ಪ್ರಾರಂಭವಾದ ಈ ಕಾರ್ಯಕ್ರಮ ದಿನಾಂಕ 3-3-2024ರಂದು, ಅಂದರೆ ನಿನ್ನೆ ಮುಕ್ತಾಯವಾಯಿತು. ಈ ಸಂದರ್ಭದಲ್ಲಿ ಸಾವಿರಾರು ಭಕ್ತರು ಶ್ರೀ ಕಾಸ್ಮುಡಿ ಹನುಮಂತ ದೇವರ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಶ್ರೀ ದೇವರ ಕೃಪೆಗೆ ಪಾತ್ರರಾಗಿ ಕೃತಾರ್ಥರಾದರು. ಕಾರ್ಯಕ್ರಮದ ಕೊನೆಯ ದಿನವಾದ 3-3-2024ರಂದು ವಿದ್ಯಾರ್ಥಿಗಳಿಗಾಗಿ ಶಿಕ್ಷಣ ಮತ್ತು ಉದ್ಯೋಗ ಮಾಹಿತಿ ಶಿಬಿರ ಎನ್ನುವ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಯಿತು. ಈ ಸಂದರ್ಭದಲ್ಲಿ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದ ಶಿವಾನಂದ ನಾಯ್ಕ್ ಮಾತನಾಡಿ, ಇಂದು ವಿದ್ಯಾರ್ಥಿಗಳಲ್ಲಿ ಸಾಧನೆಯ ಕಿಚ್ಚನ್ನು ಹಚ್ಚಲಾಗಿದೆ. ಈ ಕಿಚ್ಚು ನಿಮ್ಮ ಇಡೀ ಜೀವನವನ್ನು ರೂಪಿಸುವ ಕಿಚ್ಚಾಗಿರುತ್ತದೆ. ಆದರೆ ವಿದ್ಯಾರ್ಥಿಗಳಾದ ತಾವು ಇದನ್ನು ಸದುಪಯೋಗ ಪಡಿಸಿಕೊಳ್ಳಬೇಕು ಎಂದು ಹೇಳಿದರು.
ಒಂದು 15 ನಿಮಿಷ, 20 ನಿಮಿಷದಲ್ಲಿ ಎಲ್ಲ ವಿವರಗಳನ್ನ ತಿಳಿಸ್ಲಿಕ್ಕೆ ಆಗೋದಿಲ್ಲ. ಆದರೆ ನಿಮಗೆ ಇಲ್ಲಿಂದ ಹೊರಗಡೆ ಹೋಗ್ಬೇಕಿದ್ರೆ ಎರಡು ರೀತಿ ಇದೆ. ಒಂದು ಟೋಟಲ್ ಆಗಿ ಕ್ಲಮ್ಸಿ ಆಗಿರೋದು, ಬ್ರೈನ್ ಅಲ್ಲಿ ಯಾವ್ದು ಮಾಡ್ಬೇಕಪ್ಪ ಅಂತೇಳಿ. ಇನ್ನೊಂದು ಪಾಸಿಟಿವ್ ಅನ್ನು ತಗೊಳ್ಳೋದ್ರೆ ಬೆಂಕಿ ಕಿಡಿಯನ್ನು ಹಚ್ಕೊಂಡಿದ್ದಾರೆ. ಅಂದ್ರೆ ಬೇರೆ ಬೇರೆ ಕ್ಷೇತ್ರಗಳಿದೆ, ಅದ್ರಲ್ಲಿ ನಾವು ಯಾವ ರೀತಿ, ಯಾವ್ದು ನನಗೆ ಆಪ್ಟ್ ಆಗ್ತದೆ, ನಾವು ಯಾವ ರೀತಿ ಮುಂದೆ ಸಾಗ್ಬೇಕು ಅನ್ನೋದನ್ನ ಇಲ್ಲಿ ಒಂದು ಕಿಡಿ ಹಚ್ಚಿದ್ದಾರೆ. ಅದನ್ನ ನಾವು ಅಂದ್ರೆ ನಮ್ಮ ಎಬಿಲಿಟಿಗೋಸ್ಕರ ಅಥವಾ ಎಬಿಲಿಟಿನ ತಿಳ್ಕೊಂಡು ನಾವು ಮುಂದೆ ಸಾಗ್ಬೇಕು ಅಂತ ಹೇಳಿ. ಎಷ್ಟೋ ಮಂದಿಗೆ ಪೇರೆಂಟ್ಸ್ಗಳು ಅರ್ಥ ಮಾಡ್ಕೊಳ್ಬೇಕು, ಕಂಪೇರ್ ಮಾಡ್ತಾರೆ ಮಕ್ಕಳನ್ನ. ದಯವಿಟ್ಟು ನಾವು ಪೇರೆಂಟ್ಸ್ ಆದವರು, ಪೋಷಕರಾದವರು ಕಂಪೇರ್ ಮಾಡೋದನ್ನ ಸ್ವಲ್ಪ ಬಿಡಬೇಕು. ನಮ್ಮ ಮಕ್ಕಳ ಎಬಿಲಿಟಿಗಳನ್ನ ನಾವು ಗುರುತಿಸಬೇಕು. ಅದನ್ನ ಚಿಕ್ಕವಲಿಂದಾಗಲೇ ಗುರುತಿಸುವ ಕಾಯಕ ಆಗ್ಲೇಬೇಕು. ಯಾಕಂತ ಹೇಳಿದ್ರೆ ಅವ್ರಿಗೆ ನಂಬಿಕೆ ಇರುವುದಿಲ್ಲ, ನನ್ನ ಹತ್ರ ಏನು ಅಂದ್ರೆ ನನ್ನ ಎಬಿಲಿಟಿ ಏನು ಅಂತ ಹೇಳೋದನ್ನ. ಅದನ್ನ ಪೇರೆಂಟ್ಸ್ ಆದವರು ಹುಡುಕಿ ತಿಳಿಸುವ ಕೆಲಸ ಆಗ್ಬೇಕು. ಇನ್ನೂ ವಿಶೇಷವಾಗಿ ಎಷ್ಟೋ ಮಂದಿ ದೊಡ್ಡ ದೊಡ್ಡ ಸಾಧನೆ ಮಾಡ್ತಾರೆ, ಅಥವಾ ಈ ಪ್ಯಾಕೇಜ್ಗಳು ಹೇಳಿದ್ರು 70 lakhs per annum, crores annum ಎಲ್ಲ ಪಡಿತಾರೆ. ದೊಡ್ಡ ದೊಡ್ಡ ಕಂಪನಿಗಳಲ್ಲಿ US ಅಲ್ಲಿ, UK ಅಲ್ಲಿ ಕೆಲಸ ಮಾಡ್ತಾರೆ. ಆದ್ರೆ ವಿಶೇಷ ಅಂತ ಹೇಳಿದ್ರೆ ಅವ್ರಿಗೆ ಸೋತಾಗ ಅದನ್ನ ಯಾವ ರೀತಿ ನಾನು ಪ್ರೆಷರ್ ಹ್ಯಾಂಡ್ಲಿಂಗ್ ಸಿಚುಯೇಷನ್ ಯಾವ ರೀತಿ ಮಾಡಬೇಕು ಅನ್ನೋದನ್ನ ಗೊತ್ತಿರೋದಿಲ್ಲ. ಓರ್ವ ವ್ಯಕ್ತಿ US ಅಲ್ಲಿ ಕ್ರೋರ್ಸ್ ಟುಗೆದರ್ ಸ್ಯಾಲರಿ ತಗೊಳ್ತಾ ಇರ್ತಾರೆ, ರಿಸೆಷನ್ ಟೈಮ್ ಅಲ್ಲಿ ಕೆಲಸ ಕಳ್ಕೊಳ್ತಾರೆ. ಆ ಕೆಲಸ ಕಳ್ಕೊಂಡ ಒಂದು ಇದರಲ್ಲಿ ತನ್ನ ಮಕ್ಕಳನ್ನ ಮತ್ತೆ ಹೆಂಡತಿಯನ್ನ ಪಕ್ಕದ ಮನೆ ಸೇರಿಸಿ ಸುಸೈಡ್ ಮಾಡ್ಕೊಳ್ತಾನೆ. ಇದು ಯಾಕೆ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ನಾವು ದುಡಿತೀವಿ ಅಥವಾ ಕೋಟಿಗಟ್ಟಲೆ ಗಳಿಸ್ತೀವಿ, ಆದ್ರೆ ಅದು ಯಾವುದು ಮುಖ್ಯ ಅಲ್ಲ. ನಾನು ಸೋತಾವಾಗ ನಾನು ಯಾವ ರೀತಿ ಎದ್ದು ನಿಲ್ತೀನಿ, ನಾ ಯಾವ ರೀತಿ ಬ್ಯಾಕ್ ಟು ನನ್ನ ಪೊಸಿಷನ್ ಬರ್ತೀನಿ ಅನ್ನೋದನ್ನು ಕೂಡ ಆ ಶಿಕ್ಷಣದ ಮೂಲಕ ಕಲಿಸುವ ಒಂದು ಪ್ರಯತ್ನ ಆಗ್ಬೇಕು. ಯಾಕಂತ
ಕಾರ್ಯಕ್ರಮವನ್ನು ಅಂಕೋಲ ಶ್ರೀರಾಮ್ ಸ್ಟಡೀಸ್ ನಿರ್ದೇಶಕರಾದ ಸೂರಜ್ ನಾಯ್ಕ್ ಉದ್ಘಾಟಿಸಿದರು. ಈ ಸಂದರ್ಭದಲ್ಲಿ ವಿವಿಧ ಸಂಪನ್ಮೂಲ ವ್ಯಕ್ತಿಗಳು ವಿದ್ಯಾರ್ಥಿಗಳಿಗೆ ಸ್ಪರ್ಧಾತ್ಮಕ ಪರೀಕ್ಷೆಗಳನ್ನು ಯಾವ ರೀತಿ ಎದುರಿಸಬೇಕು ಎನ್ನುವುದರ ಬಗ್ಗೆ ತಿಳಿಸಿಕೊಟ್ಟರು.
Intelligence, I think we'll have one more seminar kind of things or the workshop kind of things in our Kasmudi hall. I think we'll spend for a half day over there. I will do come there definitely, right? So if you are really interested in the artificial intelligence, we'll have workshop for half day, right? So I think it would be beneficial for you guys. One thing I will tell you definitely, see, everybody should take the advantage of the resources which are available in your surroundings, right? So many people are from there, this part. You should go and approach them. You should know in which area they are working, right? So this is a very good start or very good move from Mr. Annappa Nayak as well as the team from Kasmudi, right? I congratulate them, all the very best. I wish them all the very best as well.
PSI ಆಗಿರ್ಬೋದು, ಯಾವುದೇ ಒಂದು ಹುದ್ದೆ ಎಷ್ಟು ಈಸಿ ಅಂದ್ರೆ, ಅದೆಷ್ಟು ಈಸಿ ಅಂದ್ರೆ ನೋಡ್ರಿ, ಈ ಒಂದು ಬಾಟಲ್ ಇದೆ. ನಾನು ಎಷ್ಟು ಸರಳವಾಗಿ ಈ ಒಂದು ಬಾಟಲ್ ಅನ್ನ ಕೈಗೆತ್ತಿಕೊಳ್ಳಬಲ್ಲನೋ ಅಷ್ಟು ಈಸಿಯಾಗಿ IAS ಅನ್ನ, IPS ಅನ್ನ ನಾವು ಮಾಡಬಲ್ಲೆವು. ಈ ಒಂದು ಬಾಟಲ್ ಇದೆಯಲ್ಲ, ಇದನ್ನ ನಾನು ಎಷ್ಟು ಈಸಿಯಾಗಿ ಇದನ್ನು ಎತ್ಕೊಳ್ಳಿಕ್ಕೆ ಸಾಧ್ಯ ಇದೆಯಲ್ಲ, ಅಷ್ಟು ಈಸಿಯಾಗಿ IAS ಅನ್ನ, IPS ಅನ್ನ, KAS ಅನ್ನ ನಾವು ನಮ್ಮಲ್ಲಿರುವಂತ ಎಲ್ಲಾ ವಿದ್ಯಾರ್ಥಿಗಳು ಇದನ್ನ ಮಾಡ್ಕೊಳ್ಳಿಕ್ಕೆ ಸಾಧ್ಯ ಇದೆ.
ಅಲಂಕರಿಸಬೇಕು, ಪಡೆದುಕೊಳ್ಬೇಕು ಅನ್ನುವಂಥ ಉದ್ದೇಶಕ್ಕೆ ನಾವು ಅದನ್ನು ದಿನ ಡೈಲಿ ಬೇಸಲ್ಲಿ ಅದನ್ನು ಮಾಡ್ತಾ ಇರ್ತೇವೆ. ಅದರಲ್ಲೂ ಇಂಥ ಒಂದು ಧಾರ್ಮಿಕ ಸ್ಥಳದಲ್ಲಿ ಇವತ್ತು ಎಲ್ಲರೂ ಹೇಳಿದ ಹಾಗೆ ಇವತ್ತು ಶಿಕ್ಷಣ ಸಂಬಂಧಪಟ್ಟ ಹಾಗೆ ಒಂದಿಷ್ಟು ತಿಳಿಸುವಂಥ ಒಂದು ಕೆಲಸ ಆಗ್ತಾ ಇದೆ ಅಂತೇಳಿ ಆದಾಗ ಖಂಡಿತವಾಗ್ಲೂ ಇಲ್ಲಿರುವಂಥ ಎಲ್ಲ, ಅದು ಗೌರವ ಅಧ್ಯಕ್ಷರಿರ್ಬೋದು, ಅಧ್ಯಕ್ಷರಿರ್ಬೋದು, ಈ ಊರಿನ ಎಲ್ರಿಗೂ ಸಹ ಆ ಅಭಿನಂದನೆ ಎನ್ನುವಂಥದ್ದು ಸಲ್ಲಬೇಕು ಅಂತ ನನಗನ್ನಿಸ್ತದೆ. ಎಲ್ಲ ಮಕ್ಕಳಲ್ಲಿ ಒಂದು ವಿನಂತಿ, ಒಂದು ಜೋರಾದ ಚಪ್ಪಾಳೆಯನ್ನು ನಮ್ಮ ಎಲ್ಲ ಊರಿನ ಹಿರಿಯರಿಗೆ, ಕಿರಿಯರಿಗೆ, ಈ ಕಮಿಟಿಯಲ್ಲಿ ವರ್ಕ್ ಮಾಡಿರುವಂತವರಿಗೆ ಎಲ್ರಿಗೂ ಸಹ ಜೋರಾದ ಚಪ್ಪಾಳೆ ನೋಡಿ. ನಿಮ್ಮ ಚಪ್ಪಾಳೆ ಎಷ್ಟರ ಮಟ್ಟಿಗೆ ಇರಬೇಕಂತ ಹೇಳಿದ್ರೆ ಕಾಸ್ಮೂಡಿ ಹನುಮಂತನಿಂದ ಹಿಡಿದು ಸೀದಾ ಅಯೋಧ್ಯೆ ರಾಮನಿಗೆ ತಲುಪಬೇಕು. ಆ ಮಟ್ಟದ ಚಪ್ಪಾಳೆ ನೋಡಿಬೇಕು ಎಲ್ಲರೂ ಸಹ.
BTech ಅನ್ನೋದು even CET also does there and JEE Mains ಥ್ರೂನು ಹೋಗ್ಬೋದು. This are the basic exams knowledge ಅನ್ನು ಕೊಡ್ಬೇಕು. CET, you know, common entrance test. Common entrance test ಇದು ಹೇಗಂತ ಹೇಳಿದ್ರೆ, here also no negative valuation. ಮಕ್ಕಳಿಗೆ ಗೋಲ್ಡನ್ ಆಪರ್ಚುನಿಟಿ ಅಂದ್ರೆ JEE coaching ತಗೊಂಡು CET ಅನ್ನ ತುಂಬಾ ಈಸಿಯಾಗಿ ಅಟೆಂಪ್ಟ್ ಮಾಡ್ತಾರೆ. ರ್ಯಾಂಕ್ ಹೈಯೆಸ್ಟ್ ರ್ಯಾಂಕ್ ಬರುತ್ತೆ. ಇನ್ 1000 ರ್ಯಾಂಕ್ ಒಳಗೆ ಬಂದ್ರೆ ನಿಮ್ಗೊಂದು SNQ Kota ಅಂತ ಇರ್ತದೆ, ಸೂಪರ್ ನ್ಯೂಮರಿಕಲ್ ಕೋಟಾ ಅಂತ. If you are, for example, if you come under 50 rank ಒಳಗೆ ಇನ್ CET, ಎಷ್ಟು ಮಂದಿ CET ಬರೀತಾರೆ? ಒಂದು 12 ಲಕ್ಷ ಮಂದಿ ಬರೀತಾರೆ CET. ಅಷ್ಟು ಮಂದಿ ಒಳಗೆ if you come ಆಗಿ ಒಂದು 50 ರ್ಯಾಂಕ್ ನೀವು ಒಳಗೆ ಬಂದ್ರೆ ನೀವು ಸೂಪರ್ ನ್ಯೂಮರಿಕಲ್ ಕೋಟಾ ಅಂತಿರುತ್ತೆ. Fees will be like 3,000 or 5,000. ಅದಲ್ಲದೆ ನಿಮಗೂ ಒಂದು ಸ್ಟೈಪಂಡ್ ಕೊಡುವಂಥ ಕಾಲೇಜಸ್ಗಳು ಇದ್ದಾವೆ. ನಿಮಗೆ 40,000 ಸ್ಟೈಪಂಡ್ ಕೊಟ್ಟು ಕಲಿಸುವಂಥ ಕಾಲೇಜಸ್ಗೂ ಇದ್ದಾವೆ. This is all ನಾಲೆಜನ್ನು ಇಲ್ಲಿ ಪಡಿಬೇಕು, ಸ್ಟೂಡೆಂಟ್ಸ್ ಪಡಿಬೇಕು. ಯಾಕಂದರೆ ಪೇರೆಂಟ್ಸ್ಗೂ ಗೊತ್ತಿರೋದಿಲ್ಲ, ಸ್ಟೂಡೆಂಟ್ಸ್ಗೆ ತಿಳ್ಕೊಂಡು ಅಪ್ಪ ಅಮ್ಮನಿಗೆ ಹೇಳಬೇಕಾಗತ್ತೆ. ಯಾಕಂದರೆ ನೀವು ಎಲ್ಲಿ ಯಾವ ಕ್ಲಾಸಲ್ಲಿ ಕಲಿತೀರಾ ಅದೇ ಕ್ಲಾಸಲ್ಲೂ ನಿಮ್ಮ ಪೇರೆಂಟ್ಸು ಕಲಿತಿರ್ತಾರಂತ ಅಂದ್ಕೊಳ್ಳಿ. Because ಎಲ್ಲ ನಾವು ಸುಮಾರಷ್ಟು ಸ್ಕೂಲ್ಗೆ ಹೋದಾಗ ಅಲ್ಲಿ ಟೀಚರ್ಸು ಹೇಳ್ತಾರೆ, ಈ ನಾಲೆಜ್ ಮಕ್ಕಳಿಗೆ SSLCಗಿಂತ ಮುಂಚೆ ಬಂದಿರಬೇಕು. ಸೊ the program ಇಲ್ಲಿ ಅಣ್ಣಪ್ಪಣ್ಣ ಮಾಡೋದು ಯಾಕಂತ ಹೇಳಿದ್ರೆ ಹೈಸ್ಕೂಲ್ ಮಕ್ಕಳನ್ನೇ ಟಾರ್ಗೆಟ್ ಮಾಡಿ ಕರೆದಿದ್ದಾರೆ.
ನನ್ನ ಮಗು ಇಂಜಿನಿಯರೇ ಆಗಬೇಕು, ಡಾಕ್ಟರ್ಸೇ ಆಗಬೇಕು, ಅಥವಾ ಯಾವುದಾದ್ರೂ ದೊಡ್ಡ ಕಂಪನಿಗಳಲ್ಲಿ ವರ್ಕ್ ಮಾಡಬೇಕು ಅನ್ನುವ ವಿಚಾರಗಳು. ಆದರೆ ಆ ಮಗುವಿಗೆ ಮಾತ್ರ ನಾನಿಲ್ಲ ವಾಲಿಬಾಲಲ್ಲಿ ದೊಡ್ಡ ಪ್ಲೇಯರ್ ಆಗಬೇಕು ಅಂತ ಇಂಥ ವಿಚಾರಗಳು ಬಂದಾಗ ನೀವು ಒಂದಿಷ್ಟು ಯಾರು ಅಚೀವ್ ಮಾಡಿದ್ದಾರೆ ಅವರನ್ನು ಕಾಂಟ್ಯಾಕ್ಟ್ ಮಾಡಿ. ನಿಮ್ಮ 10ನೇ ತರಗತಿಗಳು ಮುಗಿದಾಗ ಒಂದಿಷ್ಟು ಕಾಲೇಜ್ಗಳು ನಿಮ್ಮನ್ನು ಕರೀತವೆ. ನೀವೇನಾದರೂ ಸ್ಟೇಟ್ ಲೆವೆಲಲ್ಲಿ ಅಚೀವ್ ಮಾಡಿದರೆ ಅಥವಾ ನ್ಯಾಷನಲ್ ಲೆವೆಲಲ್ಲಿ ಅಚೀವ್ ಮಾಡಿದರೆ ನಿಮ್ಗೊಂದಿಷ್ಟು ಕಾಲೇಜ್ಗಳು ಫ್ರೀ ಸೀಟಲ್ಲಿ ನಿಮ್ಮನ್ನ ಆ ಒಂದು ಶಿಕ್ಷಣ ಸಂಸ್ಥೆಗೆ ಆಯ್ಕೆ ಮಾಡಿಕೊಳ್ಳುತ್ತೆ. ಫಾರ್ ಎಕ್ಸಾಂಪಲ್, ಧಾರವಾಡದಲ್ಲಿ ಸ್ಪೋರ್ಟ್ಸ್ ಅಥಾರಿಟಿ ಆಫ್ ಇಂಡಿಯಾ ಅಂತ ಇದೆ. ನಾನು ಕೂಡ ಸ್ಪೋರ್ಟ್ಸ್ ಅಥಾರಿಟಿ ಆಫ್ ಇಂಡಿಯಾದಲ್ಲಿ ಒಂದು 5ರಿಂದ 10 ವಿದ್ಯಾರ್ಥಿಗಳನ್ನ ಕಳಿಸಿದ್ದೇನೆ. ಅಲ್ಲಿ ವಿದ್ಯಾರ್ಥಿಗಳು ಸ್ಪೋರ್ಟ್ಸ್ ಅಥಾರಿಟಿ ಆಫ್ ಅಂದ್ರೆ ಸಾಯಿಯಲ್ಲಿ ಕೋಚಿಂಗ್ ಅನ್ನ ಪಡಿತಾರೆ. ಅಲ್ಲೇ ಯಾವ್ದಾದ್ರು ಧಾರವಾಡದಲ್ಲಿ JSS college ಇದೆ, ಇನ್ನು ಹಲವು ಕಾಲೇಜ್ಗಳಿದೆ, ಅಂಜುಮನ್ ಕಾಲೇಜ್ ಇದೆ. ಅಂತ ಕಾಲೇಜಲ್ಲಿ ಅಡ್ಮಿಷನ್ ಮಾಡಿಕೊಂಡು ಅವ್ರು ಒಳ್ಳೆ ಸ್ಪೋರ್ಟ್ಸ್ ಪ್ಲೇಯರ್ ಆಗಿ ಒಂದು ಸೆಕೆಂಡ್ PUC ಅಥವಾ ಡಿಗ್ರಿ ನಂತರ ಅಲ್ಲಿಂದ ಹೊರಬೀಳ್ತಾರೆ. ಯಾವುದಾದ್ರೂ ಒಂದು ನ್ಯಾಷನಲ್ ಅಥವಾ junior national, sub junior national ಅಲ್ಲಿ ಮೆಡಲ್ ಆಗಿದ್ರೆ ಅಥವಾ ಒಂದಿಷ್ಟು ಯೂನಿವರ್ಸಿಟಿಗಳಲ್ಲಿ ಮೆಡಲ್ ಆಗಿದ್ರೆ ಯಾವುದಾದ್ರೂ ಕಂಪನಿಗಳು ಅಥವಾ ಯಾವುದಾದ್ರೂ ಸರ್ಕಾರಿ ಸ್ವಾಮ್ಯದ ಕಂಪನಿಗಳು ಅಥವಾ ಗೌರ್ಮೆಂಟ್ ಅವರನ್ನ ಕರೆದು ಜಾಬ್ ಕೊಡುತ್ತೆ. ಇದಕ್ಕೆ ಎಕ್ಸಾಂಪಲ್ಗಳು ನಮ್ಮಲ್ಲಿ ತುಂಬಾ ಇದೆ. ಅಂದ್ರೆ ನೀವು ಒಂದು ಸ್ಪೋರ್ಟ್ಸ್ ಅನ್ನು ಆಪ್ಟ್ ಮಾಡಿದ್ರೆ ಹೇಗೆ ನೀವು CET ಅಲ್ಲಿ CET, NEET, JEE ಅಂದ್ರೆ ಅಲ್ಲೂ ತುಂಬಾ ಫಾಲೋಅಪ್ ಇರುತ್ತೆ. ಫಾಲೋಅಪ್ ಅಂದ್ರೆ ನಾನು ಕೂಡ ಒಂದು ದೊಡ್ಡ ಶಿಕ್ಷಣ ಸಂಸ್ಥೆಯಲ್ಲಿ ವರ್ಕ್ ಮಾಡ್ತಾ ಇದ್ದೇನೆ, ನನಗೂ ಕೂಡ ಅದ್ರ ಬಗ್ಗೆ ಐಡಿಯಾ ಇದೆ. ಅಂದ್ರೆ ಬೆಳಗ್ಗೆ 5 ಗಂಟೆಗೆ ಏಳಿಸ್ತಾರೆ, ಸಂಜೆ 6 ಗಂಟೆ ತನಕ ಓದಬೇಕು. ಹಾಗೆ ಸ್ಪೋರ್ಟ್ಸ್ ಅಲ್ಲೂ ಕೂಡ ಹಾಗೆ ಮಕ್ಕಳೇ, ನಾವು ವಿರಾಟ್ ಕೊಹ್ಲಿಯನ್ನ ನೋಡ್ತೇವೆ, ಸಚಿನ್ ತೆಂಡೂಲ್ಕರ್ ಅನ್ನು ನೋಡ್ತೇವೆ, ಅದ್ಯಾವುದೋ ಮೆಸ್ಸಿ ಬಗ್ಗೆ ಮಾತಾಡ್ತೇವೆ, ಒಂದಿಷ್ಟು ಕಬಡ್ಡಿ ಪ್ಲೇಯರ್ ಬಗ್ಗೆ ಮಾತಾಡ್ತೇವೆ. ಡೈರೆಕ್ಟ್ ಆಗಿ ಅವರು ಆ ಲೆವೆಲ್ಗೆ ಹೋಗಿಲ್ಲ. Is it? ಅವರು ಹಾರ್ಡ್ ವರ್ಕ್ ಮಾಡಿದ್ದಾರೆ, ಬೆಳಿಗ್ಗೆ ಎದ್ದಿದ್ದಾರೆ, ಗ್ರೌಂಡ್ ಅಲ್ಲಿ ಓಡಿದ್ದಾರೆ, ಅವ್ರ ಕೋಚ್ ಕೊಟ್ಟ ವರ್ಕೌಟ್ ಅನ್ನ ಮಾಡಿದ್ದಾರೆ, ಹಾಗೆ ಕೂಡ ಒಂದಿಷ್ಟು ಫೇಲ್ಯೂರ್ಸ್ಗಳನ್ನ ರಿಸೀವ್ ಮಾಡಿದ್ದಾರೆ. ಅವೆಲ್ಲವನ್ನ ಮೀರಿ ಅವರು ಸಾಧಕರ ಸಾಲಿನಲ್ಲಿ ನಿಂತ್ಕೊಂಡಿದ್ದಾರೆ. ನೀವು ಕೂಡ ಕ್ರೀಡಾ ಕ್ಷೇತ್ರದಲ್ಲಿ ನಿಮ್ಗೆ ಒಂದಿಷ್ಟು ಆಸಕ್ತಿ ಇದಂತಾದ್ರೆ ಅದ್ರ ಬಗ್ಗೆನೇ ಮುಂದುವರಿರಿ. ಈ ಕಂಪೇರ್ ಟು ದಕ್ಷಿಣ ಕನ್ನಡ ಅಥವಾ ಉಡುಪಿ ಜಿಲ್ಲೆಗೆ ಹೋಲಿಸಿದ್ರೆ ನಾವು ತುಂಬಾ ಹಿಂದೆ ಇದ್ದೇವೆ ಉತ್ತರ ಕನ್ನಡದವರು. ಅದರಲ್ಲೂ ವಿಶೇಷವಾಗಿ ನಾವು ಭಟ್ಕಳದವರು ತುಂಬಾ ಹಿಂದೆ ಇದ್ದೇವೆ. ನಮ್ಮಲ್ಲಿ ಯಾವುದೇ ಅಂತ ಕಾಲೇಜ್ಗಳಿಲ್ಲ. ಈ ನಾವು ಅದೇ ದಾಟಿ ಬೈಂದೂರು ದಾಟಿ ಕುಂದಾಪುರ ದಾಟಿ ಅಥವಾ ಉಡುಪಿ ಮ್ಯಾಂಗ್ಳೂರಿಗೆ ಹೋಗಿದ್ರೆ ಅಲ್ಲಿ ನಮಗೆ ಒಂದಿಷ್ಟು ಕಾಲೇಜ್ಗಳು ಸಿಗ್ತವೆ. ಆಳ್ವಾಸ್ ಬಗ್ಗೆ ಕೇಳಿದ್ದೀರಿ. ಅಲ್ಲಿ ನಿಮ್ಮ ಕ್ರೀಡಾ ಕ್ಷೇತ್ರಕ್ಕೆ ವರ್ಷಕ್ಕೆ ಒಂದಿಷ್ಟು ಹುಡುಗರಿಗೆ ಫ್ರೀ ಕೊಡಬೇಕು ಅಥವಾ ಸ್ಪೋರ್ಟ್ಸ್ ಪರ್ಸನ್ಸ್ಗೆ ಫ್ರೀ ಕೊಡಬೇಕು ಅಂತ ಇದೆ. ಅದೇ ರೀತಿ ಒಂದಿಷ್ಟು ಕಾಲೇಜ್ಗಳು ಆ ರೀತಿಯಲ್ಲಿ ಆ ದಿನನಿತ್ಯ ಯಾರೆಲ್ಲ ಸ್ಪೋರ್ಟ್ಸ್ ಮ್ಯಾನ್ ಇದೆ ಅವ್ರಿಗೆ ಸಪೋರ್ಟ್ ಮಾಡ್ತಾ ಇದೆ. ಅಂದ್ರೆ ಆ ಮಗು ಗ್ರೌಂಡ್ ಅಲ್ಲಿ ಆಡ್ತಾ ಇದೆ ಅಂತ ಆದ್ರೆ ಆ ಮಗು ಆ ಫೀಲ್ಡ್ ಅಲ್ಲಿ ತುಂಬಾ ಇಂಟ್ರೆಸ್ಟ್ ಇದೆ ಅಂತ.
ಕಾರ್ಯಕ್ರಮದಲ್ಲಿ ಜಿಲ್ಲಾ ಜಂಟಿ ನಿರ್ದೇಶಕರಾದ ನಾಗರಾಜ್ ನಾಯ್ಕ್, ಕ್ಷೇತ್ರ ಶಿಕ್ಷಣಾಧಿಕಾರಿ ವಿಡಿ ಮುಗೇರ್, ಎಕ್ಸ್ಪರ್ಟ್ ಕಾಲೇಜಿನ ವೈಸ್ ಪ್ರಾಂಶುಪಾಲರಾದ ಗುರುದತ್ ನಾಯ್ಕ್, ಸಿದ್ಧಾರ್ಥ ಕಾಲೇಜಿನ ಪ್ರಾಂಶುಪಾಲರಾದ ಅರ್ಚನಾ ನಾಯ್ಕ್, ಜನತಾ ಕಾಲೇಜು ಹೆಮ್ಮಾಡಿ ಉಪನ್ಯಾಸಕರಾದ ಉಮೇಶ್ ನಾಯ್ಕ್, ನ್ಯೂ ಇಂಗ್ಲಿಷ್ ಸ್ಕೂಲ್ ಮುಖ್ಯೋಪಾಧ್ಯಾಪಕರಾದ ಗಣಪತಿ ಶಿರೂರ್ ಹಾಗೂ ಕಾಸ್ಮೋಡಿ ಹನುಮಂತ ದೇವಸ್ಥಾನ ಹಾಗೂ ಕಲ್ಯಾಣ ಮಂಟಪದ ಅಭಿವೃದ್ಧಿಯ ರೂವಾರಿಗಳಾದ ಅಣ್ಣಪ್ಪ ನಾಯ್ಕ್ ಅಬ್ಬಿಹಿತ್ಲು ಮತ್ತು ಉದ್ಯಮಿಗಳಾದ ಈರಪ್ಪ ಗರ್ಡಿಕರ್ ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು.
ಇವತ್ತು 3 ದಿವಸಕ್ಕೂ
Karaavali Samaachaara news bureau.
ಯಾವುದೇ ಪ್ರತಿಫಲ ಅಪೇಕ್ಷೆ ಇಲ್ಲದೆ ತನ್ನ ದೇವಸ್ಥಾನ ನಮ್ಮ ದೇವರು ಅನ್ನುವಂಥ ಭಾವನೆಯಿಂದ ಮಾಡಿದ್ದಾರೆ. ಅವ್ರಿಗೆ ಸನ್ಮಾನ ಅಲ್ಲ, ಅವ್ರದ್ದು ಸನ್ಮಾರ್ಗದಲ್ಲಿ ನಡೆಸುವಂತ ಮಾರ್ಗದರ್ಶನವನ್ನು ನಮ್ಗೆ ಮಾಡಿದ್ರು. ನಮ್ಮ ಮಕ್ಕಳಿಗೆ ಗೊತ್ತಾಗಿರ್ಬೇಕು ಕನ್ನಡ ಸಾಹಿತ್ಯದ ಅವ್ರ ಅರಿವು.